ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದನ್ನ ಖಂಡಿಸಿ ಮಂಗಳೂರಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಕದ್ರಿ ಮಲ್ಲಿಕಟ್ಟೆ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ್ರು. ರಾಜ್ಯ ಸರ್ಕಾರದ ವಿರುದ್ಧ ಹಾಗೂ ನಾಸೀರ್ ಹುಸೇನ್ ವಿರುದ್ಧ ಘೋಷಣೆ ಕೂಗಿ ನಾಸೀರ್ ಹುಸೇನ್ ಅವರ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಾಕ್ ಪರ ಘೋಷಣೆ ಕೂಗಿದವರ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯಿಸಿದ್ದಾರೆ.
ಮಿತ್ರರೇ, ಇವತ್ತು ಇಡೀ ದೇಶ ನಾಚಿಕೆ ಪಡುವಂತ ವಿಚಾರ ಕರ್ನಾಟಕದಲ್ಲಿ ನಡೆದಿದೆ. ಕರ್ನಾಟಕದ ಯಾವುದೇ ಮೂಲೆಯಲ್ಲೂ ಯಾವುದೇ ಗ್ರಾಮದಲ್ಲಿ ನಡೆದಿದ್ರೆ ಹೇಳ್ಬಹುದಿತ್ತು, ಅಲ್ಲಿ ಪೊಲೀಸ್ ಇಲಾಖೆಯ ಪೊಲೀಸರಿಲ್ಲ, ಭದ್ರತೆ ಇಲ್ಲ, ಅಥವಾ ಅಲ್ಲಿ ಆದಂತ ಘಟನೆ ಗೊತ್ತಾಗುವಾಗ ಅಷ್ಟು ಸಮಯ ಆಗಿದೆ ಅಂತ. ಆದರೆ ಇವತ್ತು ನಮ್ಮ ಕರ್ನಾಟಕದ ಏಳು ಕೋಟಿ ಜನರಿಗೆ ಕೂಡ ನಾಚಿಕೆ ಪಡುವಂತ ವಿಚಾರ ಯಾಕೆ ಅಂದ್ರೆ, ನಮ್ಮ ದೇಶದ ಆತ್ಮ, ಪ್ರಜಾಪ್ರಭುತ್ವದ ಆತ್ಮ ಯಾವುದಂದ್ರೆ ಲೋಕಸಭೆ. ಕರ್ನಾಟಕದ ಈ ಆತ್ಮ ಯಾವುದಂತ ಕೇಳಿದ್ರೆ ವಿಧಾನಸೌಧ. ಮೊನ್ನೆ ಮೊನ್ನೆ ನಮ್ಗೆಲ್ರಿಗೂ ಗೊತ್ತಿದೆ, ಇಡೀ ದೇಶದಲ್ಲಿ ರಾಜ್ಯಸಭೆ ಚುನಾವಣೆ ನಡೆದಿತ್ತು. ರಾಜ್ಯಸಭೆ ಚುನಾವಣೆ ನಡೆದಾಗ ಕರ್ನಾಟಕದಲ್ಲಿ ಕೂಡ ನಡೆದಿತ್ತು. ಕರ್ನಾಟಕದಲ್ಲಿ ಮೂರು ಜನ ಕಾಂಗ್ರೆಸ್ನ ನಾಯಕರು ಆಯ್ಕೆ ಆಗ್ತಾರೆ. ಅದರಲ್ಲಿ ಒಬ್ಬ ನಾಸೀರ್ ಹುಸೇನ್. ನಾಸೀರ್ ಹುಸೇನ್ ಎನ್ನುವಂತ ವ್ಯಕ್ತಿ ಜಯಗಳಿಸಿದ ಸಂದರ್ಭದಲ್ಲಿ ತನ್ನ ಹಿಂಬಾಲಕರನ್ನು ಹಿಡಿದುಕೊಂಡು ಏನು ಸಂಭ್ರಮಾಚರಣೆಯನ್ನು ಮಾಡುವಾಗ ವಿಧಾನಸೌಧದ ಒಳಗಡೆ, ಇದುವೇ ನಮಗೆ ನಾಚಿಕೆಯ ವಿಷಯ, ವಿಧಾನಸೌಧದ ಒಳಗಡೆ ಘೋಷಣೆಯನ್ನ ಕೂಗಿಕೊಂಡು ಬರುವಾಗ ಪಾಕಿಸ್ತಾನ ಜಿಂದಾಬಾದ್, ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನ ಕೂಗ್ತಾರೆ. ಅಲ್ಲಿ ಸುಮಾರು ನೂರಾರು ಮಂದಿ ಇದೇ ರೀತಿಯಾಗಿ ಮಾಧ್ಯಮದವರಿದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ, ಕಾನೂನು ಪಾಲನೆಯನ್ನು, ಕಾನೂನನ್ನು ರಕ್ಷಣೆ ಮಾಡುವಂತ ಅಧಿಕಾರಿಗಳು ಇದ್ದಂತ ಸಮಕ್ಷಮದಲ್ಲಿ ಈ ದೇಶದ ಸಂವಿಧಾನವನ್ನ ಉಳಿಸ್ತೇನೆ, ಈ ದೇಶದ ಪ್ರಜಾಪ್ರಭುತ್ವವನ್ನ ಉಳಿಸ್ತೇನೆ ಎನ್ನುವಂತ ವಿಚಾರವಾಗಿ ಆಯ್ಕೆಯಾಗಿ ರಾಜ್ಯಸಭೆಗೆ ಹೋಗುವಂತ ಸದಸ್ಯ ಕೂಡ ಇದ್ದಾರೆ ನಾಸೀರ್ ಹುಸೇನ್. ಅಂತ ವ್ಯಕ್ತಿಯ ಸಮಕ್ಷಮದಲ್ಲಿ ಕಾಂಗ್ರೆಸ್ಸಿನವರು ಈ ದೇಶದ ವಿರುದ್ಧ ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಕೂಗ್ತಾರೆ. ಇದು ತುಂಬಾ ನಾಚಿಕೆಗೇಡಿನ ವಿಷಯ. ಯಾಕೆಂದ್ರೆ ನಾವೆಲ್ಲರೂ ಹೇಳ್ತಾ ಇದ್ದೇವೆ, ಈ ದೇಶದ ರಿಪೋರ್ಟ್ ಬಂದಿಲ್ಲ. ಅದರ ಮೊದಲೇ ಉಪ ಮುಖ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಜೈ ಶ್ರೀರಾಮ್ ಯಾರು ಕೂಗಿಲ್ಲ, ಸುಮ್ಮನೆ ಈ ಕಾಂಗ್ರೆಸ್ ವಿರೋಧಿ ಇರುವಂತ ರಾಜಕೀಯವಾಗಿ ನಮ್ಮ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ ಎನ್ನುವಂತ ಕ್ಲೀನ್ ಚಿಟ್ ಅನ್ನು ಕೊಟ್ಟು ಬಿಡ್ತಾರೆ.
ನೋಡಿ, ಹಾಗಾದ್ರೆ ನಾವು ಇವತ್ತು ಆಲೋಚನೆ ಮಾಡಬೇಕು. ಈ ರಾಜ್ಯದ ಪೊಲೀಸ್ ಇಲಾಖೆ ಅದನ್ನ ಆ ಕೇಸನ್ನು ನೋಡ್ತಾ ಇದೆ. ರಾಜ್ಯವನ್ನು ನಡೆಸುವವರು ಹೇಳುವಾಗ ಅವರಿಗೆ ಅಲ್ಲಿ ಧೈರ್ಯ ಬರ್ತದ? ನ್ಯಾಯವನ್ನು ಕೊಡುವಂತ ಪರಿಸ್ಥಿತಿ ಇದೆಯಾ ಎನ್ನುವಂತ ಪ್ರಶ್ನೆ ಇವತ್ತು ನಮಗೆ ಮೂಡ್ತಾ ಇದೆ. ಆದ್ದರಿಂದ ನಮ್ಮ ಬೇಡಿಕೆ ಇಷ್ಟೇ, ಅವರನ್ನ ಬಂಧಿಸಬೇಕಿತ್ತು ಮೊನ್ನೆ ಪೊಲೀಸರಿದ್ರಲ್ಲಿ. ಅಷ್ಟು ಮಾತ್ರ ಅಲ್ಲ, ಮೀಡಿಯಾದವರು ಬಂದು ಕಾಂಗ್ರೆಸ್ನ ಆ ನಾಯಕನ ಹತ್ರ, ನಾಸೀರ್ ಹುಸೇನ್ ಹತ್ರ ಕೇಳ್ತಾರೆ, ನಿಮ್ಮ ಈ ಮೆರವಣಿಗೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಯನ್ನು ಕೂಗಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದಾಗ ನಡಿ ನಡಿ ಎನ್ನುವಂತ ಮಾತನ್ನು ಹೇಳ್ತಾರೆ. ಹಾಗಾದ್ರೆ ಪತ್ರಿಕಾ ಮಾಧ್ಯಮ ಸ್ವಾತಂತ್ರ್ಯ ಎಲ್ಲಿದೆ? ಪತ್ರಿಕೆ ಅವರಿಗೆ Karnataka ದಲ್ಲಿ ರಕ್ಷಣೆ ಎಲ್ಲಿದೆ? ಅಲ್ಲಿ ಕೂಡ ಯಾವುದೇ ಕೇಸ್ ದಾಖಲೆಯನ್ನು ಮಾಡುವುದಿಲ್ಲ. ಹಾಗಾಗಿ ನ್ಯಾಯವನ್ನು ಕೇಳುವವರಿಗೆ ನ್ಯಾಯ ಇಲ್ಲ, ಪತ್ರಿಕಾ ಮಾಧ್ಯಮದವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅವರ ಮೇಲೆ ದರ್ಪವನ್ನ ತೋರಿಸ್ತಾ ಇದೆ, ಅಧಿಕಾರದ ದರ್ಪ. ದೇಶ ವಿರೋಧಿ ಚಟುವಟಿಕೆ ಆದಾಗ ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಅಧಿಕಾರದ ದರ್ಪವನ್ನು ತೋರಿಸುವಂತ ಈ ಸರ್ಕಾರ, ಈ ಸರ್ಕಾರಕ್ಕೆ ಕಿವಿ ಕೇಳ್ತಾ ಇಲ್ಲ. ದಪ್ಪ ಚರ್ಮದ ಸರ್ಕಾರ ಇದು, ನ್ಯಾಯ ಇಲ್ಲ. ಹಾಗಾಗಿ ನಮ್ಮ ಬೇಡಿಕೆ ಇಷ್ಟೇ, ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರು ಕೂಗಿದ್ದಾರೆ ಅವರ ಮೇಲೆ ದೇಶದ್ರೋಹದ ಮೊಕದ್ದಮೆಯನ್ನು ಹೂಡಬೇಕು, ಅವರನ್ನ ಬಂಧಿಸಬೇಕು. ಘೋಷಣೆ ಕೂಗಿದಾಗ ವಿಧಾನಸೌಧದಲ್ಲಿ ಯಾರನ್ನು ಬಂಧಿಸದೆ ನಿರ್ಲಕ್ಷ್ಯವನ್ನು ಮಾಡಿದ್ದಾರೆ. ಅಲ್ಲಿ ಅಧಿಕಾರಿಗಳಿದ್ರು, ಪೊಲೀಸ್ ಇಲಾಖೆ ಇತ್ತು, ಬಂಧಿಸಬಹುದಿತ್ತು, ಬಂಧಿಸಲಿಲ್ಲ. ಇವತ್ತು ಹೇಳ್ತಾ ಇದ್ದಾರೆ ಆ ವಿಡಿಯೋವನ್ನು ತಿರುಚಿದ್ದಾರೆ ಹೇಳ್ತಾ ಇದ್ದಾರೆ. ಇವರ ನಾಯಕರೇ ಒಂದು ವಿಡಿಯೋವನ್ನ ಇವತ್ತು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ನಮ್ಗೆ ಕೇಳ್ತಾ ಇದೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥದ್ದು. ಆದ್ರೂ ಕೂಡ ಅದನ್ನ ಸಮರ್ಥನೆ ಮಾಡುವಂತ ಕೆಲಸವನ್ನ ಈ ಸರ್ಕಾರ ಮಾಡಿ, ದೇಶ ವಿರೋಧಿ ಕೆಲಸವನ್ನ ಸಮರ್ಥನೆ ಮಾಡುವಂತ ಕೆಲಸವನ್ನ ಈ ರಾಜ್ಯದ ನಾಯಕರು, ಈ ರಾಜ್ಯದ ಸರ್ಕಾರದಲ್ಲಿರುವಂತ ಸಚಿವರುಗಳು ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ, ಇದನ್ನ ವಿರೋಧಿಸ್ತೇವೆ, ಇದನ್ನು ಕೂಡಲೇ ನಿಲ್ಲಿಸಬೇಕು. ಸರಿಯಾಗಿ ಇದು ಏನು ಆ ಪ್ರಕರಣ ನಡೆದಿದೆ ಅದನ್ನ ಸರಿಯಾದ ತನಿಖೆಯನ್ನು ಮಾಡಿ ಅವರಿಗೆ ದೇಶದ್ರೋಹದ ಕಾನೂನು ಮುಖಾಂತರ ಅವರನ್ನ ಬಂಧಿಸಬೇಕು. ಇಪ್ಪತ್ನಾಲ್ಕು ತಾಸಿನ ಒಳಗೆ ಅವರನ್ನ ಬಂಧಿಸಿ ಅವರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಬೇಕು ಎನ್ನುವಂತ ಆಗ್ರಹವನ್ನ ನಾವು ಈ ಪ್ರತಿಭಟನೆಯಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ಈ ದೇಶದ ರಾಷ್ಟ್ರಪತಿಗಳಲ್ಲಿ, ಹಾಗೆ ಈ ದೇಶದ ರಾಜ್ಯಸಭೆ, ಲೋಕಸಭೆ ಸ್ಪೀಕರ್ ಅಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಒಬ್ಬ ಚುನಾವಣೆ ಆಯ್ಕೆಗೊಂಡಂತ ರಾಜ್ಯಸಭಾ ಸದಸ್ಯರು ದೇಶ ವಿರೋಧಿ ಕೃತ್ಯಕ್ಕೆ ಪರವಾಗಿ ನಿಂತಿದ್ದಾರ, ಅವರ ಏನು ಲೋಕಸಭಾ ಸದಸ್ಯತೆ ಇದೆ, ಅದನ್ನು ಕೂಡ ವಜಾಗೊಳಿಸಬೇಕು ಎನ್ನುವಂತ ಆಗ್ರಹವನ್ನು ನಾವು ಈ ಪ್ರತಿಭಟನೆಯಲ್ಲಿ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಇಷ್ಟೇ, ನಾವು ದೇಶ ಮೊದಲು ಎನ್ನುವಂತ ಚಿಂತನೆಯವರು, ಆಮೇಲೆ ನಮ್ಮ ಧರ್ಮ. ಹಾಗಾಗಿ ಇವತ್ತು ದೇಶಕ್ಕೆ ಅನ್ಯಾಯ ಆಗಿದೆ, ಭಾರತ ಮಾತೆಗೆ ಅನ್ಯಾಯ ಆಗಿದೆ, ಪಾಕಿಸ್ತಾನದ ಪರವಾಗಿ ಮಾತಾಡಿದ್ದಾರೆ. ಈ ನೆಲದ ನೆಲದಲ್ಲಿ ವಾಸ ಮಾಡಿ, ಈ ನೆಲದ ನೀರನ್ನು ಕುಡಿದು, ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಉಪಯೋಗ ಮಾಡಿಕೊಂಡು.